ಮನೆಯಲ್ಲಿ ಬಿಲ್ವ ವೃಕ್ಷವನ್ನ ಬೆಳೆಸಿದರೆ ಸಿಗುವ ಫಲಗಳು. ತ್ರಿಲೋಚನನಾದ ಮಹಾದೇವನಿಗೆ ಬಿಲ್ವಪತ್ರಗಳಿಂದ ಪೂಜೆ ಮಾಡಿದರೆ ದೊರೆಯುವ ಫಲವೇನು ಎಂಬುದನ್ನು ತಿಳಿಯಬೇಕಾದರೆ ಈ ವಿಡಿಯೋವನ್ನ ಕೊನೆಯವರೆಗೂ ನೋಡಿ. ಬಿಲ್ವ ಪತ್ರೆಗಳಲ್ಲಿ ಹಲವು ವಿಧಗಳಿವೆ. ಮಹಾಬಿಲ್ವ, ತೊಗರಿ ಬಿಲ್ವ, ಕರ್ಪೂರ ಬಿಲ್ವ, ಸಿದ್ಧ ಬಿಲ್ವ ಇತ್ಯಾದಿ. ಪ್ರಮುಖವಾಗಿ ಮೂರು ಎಲೆಗಳಿರುವ ಬಿಲ್ವಪತ್ರೆಗಳು ಪೂಜೆಗೆ ಅತ್ಯುತ್ತಮ. ಈ ಬಿಲ್ವ ಪತ್ರೆಗಳಿಂದ ಪರಮಾತ್ಮನನ್ನ ಪೂಜಿಸಿದರೆ ಪಾಪಗಳು ದೂರವಾಗುತ್ತವೆ, ಅಷ್ಟೈಶ್ವರ್ಯಗಳನ್ನು ಪಡೆಯಬಹುದು. ಬಿಲ್ವಪತ್ರೆಗಳನ್ನು ಪೂಜೆಗೆ ಸಿದ್ಧಪಡಿಸಬೇಕಾದರೆ ಸೂರ್ಯೋದಯಕ್ಕೂ ಮುಂಚೆಯೇ ಕೀಳಬೇಕು. ಪ್ರತಿದಿನ ಶಿವನಿಗೆ ಬಿಲ್ವಾರ್ಚನೆ ಮಾಡಿದರೆ ಮನಸ್ಸಿನ ಕಾರ್ಯಗಳು ಸಿದ್ಧಿಸುತ್ತವೆ. ವಿಶೇಷವಾಗಿ ಶಿವರಾತ್ರಿಯಂದು ಬಿಲ್ವಾಷ್ಟಕ ಪಾರಾಯಣ ಮಾಡಿದರೆ ಅತ್ಯುತ್ತಮ. ಬಿಲ್ವಪತ್ರೆಗಳಿಂದ ಶಿವನನ್ನ ಪೂಜಿಸಿದರೆ ಏಳು ಜನ್ಮಗಳ ಪಾಪವು ದೂರವಾಗುತ್ತದೆ ಎಂಬ ನಂಬಿಕೆ ಇದೆ. ಆದರೆ ಸೋಮವಾರ, ಅಮಾವಾಸ್ಯೆ, ಪೂರ್ಣಿಮೆ, ಚತುರ್ಥಿ, ಅಷ್ಟಮಿ, ನವಮಿ ತಿಥಿಗಳಲ್ಲಿ ಬಿಲ್ವಪತ್ರೆಗಳನ್ನು ಮರದಿಂದ ಕೀಳಬಾರದು. ಅದಕ್ಕೆ ಬದಲಾಗಿ ಹಿಂದಿನ ದಿನವೇ ಬಿಲ್ವಪತ್ರೆಗಳನ್ನು ಕಿತ್ತು ಇಟ್ಟುಕೊಳ್ಳುವುದು ಉತ್ತಮ. ಈ ರೀತಿಯಾಗಿ ಕಿತ್ತ ಬಿಲ್ವಪತ್ರೆಗಳನ್ನು ಆರು ತಿಂಗಳುಗಳವರೆಗೂ ಪೂಜೆಯಲ್ಲಿ ಬಳಸಬಹುದು ಎಂದು ಪಂಡಿತರು ಹೇಳುತ್ತಾರೆ. ಪೂಜೆಗೆ ಬಳಸಿದ ಬಿಲ್ವಪತ್ರೆಗಳನ್ನು ಮರುಬಾರಿಯೂ ಅರ್ಚನೆಗೆ ಬಳಸಿಕೊಳ್ಳಬಹುದು. ಗಿಡ ನೆಡುವುದರಲ್ಲಿ ಏನೂ ದೋಷವಿಲ್ಲ. ಬಿಲ್ವಾರ್ಚನೆ ಕೋಟಿ ಜನ್ಮಗಳ ಪುಣ್ಯ ನೀಡುತ್ತದೆ. ಇನ್ನು ಮನೆಯಲ್ಲಿ ಬಿಲ್ವ ವೃಕ್ಷವನ್ನ ಬೆಳೆಸೋದರಿಂದ ಶುಭ ಫಲಗಳು ದೊರೆಯುತ್ತವೆ. ಬಿಲ್ವ ವೃಕ್ಷವನ್ನ ಬೆಳೆಸೋದರಿಂದ ಅಶ್ವಮೇಧ ಯಾಗ ಮಾಡಿದಷ್ಟು ಮಹಾಫಲ ದೊರೆಯುತ್ತದೆ. ಮನೆಯಲ್ಲಿ ಬಿಲ್ವ ವೃಕ್ಷವನ್ನ ಬೆಳೆಸಿದರೆ ವಾಸ್ತುದೋಷ ನಿವಾರಣೆಯಾಗುತ್ತದೆ, ಲಕ್ಷ್ಮಿ ಕೃಪೆ ಲಭಿಸುತ್ತದೆ, ಆರ್ಥಿಕ ಸಮಸ್ಯೆಗಳು ದೂರವಾಗುತ್ತವೆ ಮತ್ತು ಕುಟುಂಬದಲ್ಲಿ ಸುಖ ಶಾಂತಿ ನೆಲೆಸುತ್ತದೆ. ಇದು ಶಿವನಿಗೆ ಪ್ರಿಯವಾದ ಗಿಡವಾಗಿದ್ದು ಚಂದ್ರದೋಷ ನಿವಾರಣೆ ಮತ್ತು ದುಶ್ಚಟಗಳಿಂದ ಮುಕ್ತಿ ನೀಡುವ ಶಕ್ತಿ ಹೊಂದಿದೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಪ್ರಯೋಜನಗಳು: ವಾಸ್ತುದೋಷ ನಿವಾರಣೆ, ಮನೆಯಲ್ಲಿನ ನಕಾರಾತ್ಮಕ ಶಕ್ತಿ ಮತ್ತು ವಾಸ್ತುದೋಷಗಳನ್ನು ನಿವಾರಿಸುತ್ತದೆ. ಶ್ರೀಮಂತಿಕೆ ಮತ್ತು ಸಮೃದ್ಧಿ, ಲಕ್ಷ್ಮೀ ದೇವಿಯ ಅನುಗ್ರಹ ಲಭಿಸುತ್ತದೆ ಮತ್ತು ಆರ್ಥಿಕ ಸ್ಥಿತಿ ಸುಧಾರಿಸುತ್ತದೆ. ಶಿವನ ಕೃಪೆ, ಶಿವನಿಗೆ ಅತ್ಯಂತ ಪ್ರಿಯವಾದ ಗಿಡವಾಗಿರೋದರಿಂದ ಅವನ ಕೃಪೆ ಸದಾ ಇರುತ್ತದೆ. ಚಂದ್ರದೋಷ ನಿವಾರಣೆ, ಜಾತಕದಲ್ಲಿರುವ ಚಂದ್ರದೋಷದ ದುಷ್ಪರಿಣಾಮಗಳನ್ನು ಕಡಿಮೆ ಮಾಡುತ್ತದೆ. ಸುಖ ಶಾಂತಿ, ಮನೆಯಲ್ಲಿ ಶಾಂತಿ ಮತ್ತು ಸಂತೋಷ ನೆಲೆಸಲು ಸಹಕಾರಿ. ಪುಣ್ಯ ಪ್ರಾಪ್ತಿ, ನಿತ್ಯ ಪೂಜಿಸೋದರಿಂದ ಶಾಶ್ವತ ಪುಣ್ಯ ಸಿಗುತ್ತದೆ. ದುಶ್ಚಟಗಳಿಂದ ಮುಕ್ತಿ, ದುಶ್ಚಟಗಳಿಂದ ದೂರವಿರಲು ಸಹಾಯ ಮಾಡುತ್ತದೆ. ಗಿಡ ನೆಡುವ ವಿಧಾನ ಮತ್ತು ಸ್ಥಳ. ದಿಕ್ಕು, ಮನೆಯ ಉತ್ತರ ಅಥವಾ ಈಶಾನ್ಯ ದಿಕ್ಕಿನಲ್ಲಿ ನೆಡುವುದು ಅತ್ಯಂತ ಮಂಗಳಕರ. ಸಮಯ, ಶುಭ ಸೋಮವಾರ, ಪ್ರದೋಷ ಅಥವಾ ಶಿವರಾತ್ರಿಯಂತಹ ದಿನಗಳಲ್ಲಿ ನೆಡಬಹುದು. ಪೂಜೆ, ನಿತ್ಯ ಬೆಳಗ್ಗೆ ಶುಭ್ರವಾಗಿ ಪೂಜಿಸಬೇಕು. ಸಾಧ್ಯವಾಗದಿದ್ದರೆ ವಿಶೇಷ ದಿನಗಳಲ್ಲಾದರೂ ಪೂಜಿಸಬೇಕು.
ಗಮನಿಸಬೇಕಾದ ಅಂಶ: ಬಿಲ್ವ ವೃಕ್ಷವನ್ನ ಮನೆಯಲ್ಲಿ ನೆಟ್ಟರೆ ಹಾವುಗಳು ಬರಬಹುದೇ ಎಂಬ ಆತಂಕ ಕೆಲವರಿಗೆ ಇರಬಹುದು. ಆದರೆ ಶಾಸ್ತ್ರಗಳ ಪ್ರಕಾರ ಸರಿಯಾದ ಪೂಜೆ ಮತ್ತು ನಿರ್ವಹಣೆಯಿಂದ ಇದು ಸಮಸ್ಯೆಯಾಗುವುದಿಲ್ಲ. ಈ ಮಾಹಿತಿ ಇಷ್ಟವಾದರೆ ಒಂದು ಲೈಕ್ ಕೊಟ್ಟು ಎಲ್ಲರಿಗೂ ಈ ವಿಡಿಯೋ ಶೇರ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲನ್ನು ಮತ್ತು ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಸರ್ವೇ ಜನ ಸುಖಿನೋ ಭವಂತು. ಧರ್ಮೋ ರಕ್ಷತಿ ರಕ್ಷಿತಾ.